A1TV news ವೀಕ್ಷಕರಿಗೆ ಸ್ವಾಗತ. ಕುರುಬೂರು ರೇಷ್ಮೆ ಬೆಳೆಗಾರರ ವಾರ್ಷಿಕ ಮಹಾಸಭೆ, ಜಿಲ್ಲೆಯಲ್ಲಿ ಮಾದರಿ ಸಂಘದ ಕಟ್ಟಡ ನಿರ್ಮಾಣ. ಚಿಂತಾಮಣಿ: ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕುರುಬೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಕಟ್ಟಡ ಮಾದರಿಯಾಗಿದೆ ಎಂದು ಅಧ್ಯಕ್ಷರಾದ ವೆಂಕಟರೆಡ್ಡಿ ಎಂ ಹೇಳಿದರು. ಇಂದು ಚಿಂತಾಮಣಿ ತಾಲೂಕಿನ ಕುರುಬೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ 2024 ಹಾಗೂ 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಈ ಭಾಗದ ರೈತರ ಹಾಗೂ ಪ್ರತಿಯೊಬ್ಬರ ಸಹಕಾರದೊಂದಿಗೆ ಜಿಲ್ಲೆಯಲ್ಲಿ ಮಾದರಿ ನೂತನ ಕಟ್ಟಡ ನಿರ್ಮಾಣವಾಗಿದೆ. ಸಂಘದ ಎಲ್ಲಾ ನಿರ್ದೇಶಕರು ರೈತರಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿ ಸರ್ಕಾರದಿಂದ ಬರುವ ಸವಲತ್ತುಗಳು ರೈತರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗಿದೆ ಎಂದು ಹೇಳಿದ ಅವರು, ಸಹಕಾರ ಸಂಘಗಳಲ್ಲಿ ಸಾಲ ಪಡೆದಂತವರು ಸಕಾಲಕ್ಕೆ ಸಾಲ ಮರುಪಾವತಿಸಿದಾಗ ಬೇರೆ ರೈತರಿಗೂ ಸಾಲ ಕೊಡಬಹುದು. ಜೊತೆಗೆ ಸಂಘವೂ ಸಹ ಅಭಿವೃದ್ಧಿಯಾಗುತ್ತದೆ. ಸಹಕಾರ ಸಂಘಗಳು ಷೇರುದಾರರು ಹಾಗೂ ರೈತರ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತವೆ. ಈ ಸಹಕಾರ ಸಂಘಗಳು ಅಭಿವೃದ್ಧಿಯಾಗಬೇಕು, ಎಲ್ಲರಿಗೂ ಸಾಲಗಳು ನೀಡಬೇಕು ಎಂದಾದರೆ ಸಾಲ ತೆಗೆದುಕೊಂಡವರು ಸಕಾಲಕ್ಕೆ ಮರುಪಾವತಿ ಮಾಡಬೇಕು. ಆಗ ಎಲ್ಲರಿಗೂ ಸಾಲ ನೀಡಲು ಸಾಧ್ಯವಾಗುತ್ತದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ರೈತರಿಗೆ ಸಾಲ ನೀಡಲು ಶ್ರಮಿಸಲಾಗುವುದು ಎಂದರು. ಸಭೆಯಲ್ಲಿ ಭಾಗವಹಿಸಿದ್ದ ರೈತರು ಗೊಬ್ಬರ ಸೇರಿದಂತೆ ವಿವಿಧ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೃಷ್ಣಪ್ಪ ಕೆಎಂ, ನಿರ್ದೇಶಕರಾದ Manjunath KM, Nataraj KM, Shivareddy M, Srinivas Gowda, Netaji Gowda, Vishwanath Reddy, Munivenkatappa, Krishnappa AJ, Chandrakala, Gangamma, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ವೆಂಕಟೇಶಮೂರ್ತಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಮಹಾಸಭೆ. ಬಹುಶಃ ನಮ್ಮ ಈ ಸಂಘ ಏನಿದೆ, 39 ಹಳ್ಳಿಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಸಂಘ ಈಗ ಸರ್ಕಾರದ ಒಂದು ಆದೇಶದಂತೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಒಂದು ಕೃಷಿ ಪತ್ತಿನ ಸಹಕಾರ ಮಾಡಬೇಕು ಅನ್ನೋ ಒಂದು ಸರ್ಕಾರ ನಿರ್ಧಾರ ಮಾಡಿದೆ. ಆ ನಿರ್ಧಾರದಂತೆ ಈಗ ನಮ್ಮ ಒಂದು ಈ ಕುರುಬೂರು ವ್ಯಾಪ್ತಿಯ ಈ ಸಂಘಕ್ಕೆ ಆನೂರು, ಹಿರೇಕಟ್ಟಿಗೆನಹಳ್ಳಿ ಮತ್ತು ಕುರುಬೂರು ಗ್ರಾಮ ಪಂಚಾಯಿತಿ ಹಳ್ಳಿಗಳು ಸೇರ್ಕೊಂಡಿದ್ವು. ಮುಂದಿನ ದಿವಸಗಳಲ್ಲಿ ಬಹುಶಃ ಆ ಎರಡು ಪಂಚಾಯಿತಿಗಳನ್ನು ಹೊಸ ಒಂದು ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನ ಮಾಡಿ ಆ ಕಡೆಗೆ ಅವು ಬೇರೆ ಆಗುವಂತ ಒಂದು ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಮಧ್ಯೆ ಈ ಇಷ್ಟು ವರ್ಷಗಳಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಈ ಸಹಕಾರ ಸಂಘ ಸಾಕಷ್ಟು ರೈತರ ಸೇವೆ ಮಾಡುವಂತ ಕೆಲಸಗಳನ್ನ ಮಾಡ್ಕೊಂಡಿದೆ. ಕೆಲವು ವಿಚಾರಗಳು ತಾವು ಹೇಳಿದ್ದನ್ನ ಹಿಂದು ಮುಂದೆ ಆಗಿರ್ತಕ್ಕಂಥದ್ದು ನಾವು ಒಪ್ಕೋಬೇಕಾಗಿದೆ, ಇಲ್ಲ ಅಂತನ್ನೋ ಮಾತಿಲ್ಲ. ಆದ್ರೆ ನಮ್ಮ ಮಾಸ್ಟರ್ ಮುನಿಯಪ್ಪನವ್ರು ಹೇಳ್ದಂಗೆ ಒಂದು ಹೆಮ್ಮೆಯ ವಿಚಾರ ಏನು ಅಂತಂದ್ರೆ, ಈ ಕುರುಬೂರು ರೇಷ್ಮೆ ಬೆಳೆಗಾರರ ಮತ್ತು ರೈತ ಸಹಕಾರ ಸಂಘ ಏನಿತ್ತು, ಬಹುಶಃ ಈ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರ ಸಂಘಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಸಹಕಾರ ಸಂಘಗಳಲ್ಲಿ ಒಂದಾಗಿದೆ.
Thanks ಅಪ್ಪ.
ತಮ್ಮ ಮುಂದೆನೇ ಈಗ ತಮಗೆ ಕಾಣ್ತಾ ಇರ್ತಕ್ಕಂಥ ರೀತಿಯಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ದೊಡ್ಡ ಬಿಲ್ಡಿಂಗ್ನ ಸಂಸ್ಥೆಗೋಸ್ಕರವಾಗಿ ಸಂಸ್ಥೆ ಇವತ್ತು ಇಲ್ಲಿ ಒಂದು ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಕೆಲಸ ಆಗಿದೆ. ಇಷ್ಟು ಮಾತ್ರ ಎಲ್ಲೂ ಯಾವುದೇ ಸಹಕಾರ ಸಂಘಗಳಲ್ಲೂ ಈ ಬಿಲ್ಡಿಂಗ್ ಮಾಡಿಲ್ಲ. ಇದಕ್ಕೆ ಬಹಳ ಪ್ರಮುಖವಾಗಿ ಕಾರಣಕರ್ತಿಕ ಆಗಿರ್ತಕ್ಕಂಥ MD ಅವರು ಮತ್ತು ಅವ್ರಿಗೆ ಸಹಕಾರ ಕೊಟ್ಟಂತ ಈಗಿನ ಒಂದೇ ಕಾರ್ಯಕಾರಿ ಮಂಡಳಿ ಅಲ್ಲ, ಹಿಂದ್ಗಡೆ ಇದ್ದಂಥ ಕಾರ್ಯಕಾರಿ ಮಂಡಳಿಗಳು ಸಹಿತ
ಹತ್ರಕ್ಕಿಟ್ಕೋ.
ಹಿಂದೆ ಇದ್ದಂಥ ಕಾರ್ಯಕಾರಿ ಸಮಿತಿ ಮಂಡಳಿಗಳು ಕೂಡ ಸಹಕಾರ ಇತ್ತು. ಅವರು ಸಹಿತ ಇದನ್ನ ಬೆಳೆಸ್ಕೊಂಡು ಬಂದಿದ್ರಿಂದನೇ ಇವತ್ತು ಈ ಮಟ್ಟಕ್ಕೆ ಇದು ಬೆಳೆಯುವಂತ ಒಂದು ಶಕ್ತಿ ಇದಕ್ಕೆ ಬಂದಿದೆ. ಇವತ್ತು ಇಷ್ಟೊಂದು ಸುಸಜ್ಜಿತವಾದಂತ ಒಂದು ಬಿಲ್ಡಿಂಗ್ನ ಈ ಒಂದು ಸಂಸ್ಥೆ ನಿರ್ಮಾಣ ಮಾಡ್ಕೊಂಡು ಮುಂದೆ ತಗೊಂಡು ಹೋಗ್ತಾ ಇದೆ. ಈಗ ಈ ಸಹಕಾರ ಸಂಘ ಅಂತ ಅನ್ನೋದೇನಿದೆ, ನಾವು ಸದಸ್ಯರೆಲ್ಲ ಸೇರ್ತೀವಿ, ಚುನಾವಣೆ ಮಾಡ್ಕೊಳ್ತೀವಿ.
ನಾವು ಈಗ ನಡೀತಾ ಇರೋದು ಯಾವ ಸಂಘದಲ್ಲಿ ಯಾವ ಕಟ್ಟಡದಲ್ಲಿ ನಡೀತಾ ಇದೆ ನಮ್ಮ ಕಾರ್ಯಕ್ರಮ ಅಂತ ಸಂತೋಷ ಪಟ್ಟಿದ್ದಾರೆ. ಯಾಕೆಂದ್ರೆ ಇಷ್ಟು ವರ್ಷಗಳು, ಅನೇಕ ವರ್ಷಗಳು ಬಾಡಿಗೆ ಕಟ್ಟಡದಲ್ಲಿ ಈಗ ಅಂಗಡಿಗಳು ವಹಿವಾಟ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಆದ್ರೂ ಕೂಡ ನಮ್ಮ ಸಂಘ ವಹಿವಾಟು ಬ್ಯಾಂಕ್ ಇರ್ಬೋದು, ರೈತರ ಒಂದು ವ್ಯವಹಾರ ಇರ್ಬೋದು, ನಮ್ಮ ಕಮಿಟಿಯ ಒಂದು ಸಭೆ ಇರ್ಬೋದು, ಎಲ್ಲವನ್ನು ಕೂಡ ಸಾರ್ವಜನಿಕರ ಒಂದು ಮಹಾಸಭೆ ಇರ್ಬೋದು, ಎಲ್ಲವೂ ಕೂಡ ಬಾಡಿಗೆ ಕಟ್ಟಡದಲ್ಲಿ ಅಥವಾ ಆಚೆ ಪೆಂಡಾಲ್ ಹಾಕ್ಬಿಟ್ಟು ನಾವು ನಡೆಸಬೇಕಾಗಿತ್ತು. ಇವತ್ತು ತಮ್ಮೆಲ್ಲರ ಸಹಕಾರದಿಂದ ಹಾಗೂ ನಮ್ಮ CO Venkatesh ಮೂರ್ತಿಯವರ ಒಂದು ಅವರ ಒಂದು ಮುತುವರ್ಜಿ, ಅವರ ಜವಾಬ್ದಾರಿ ಮಾಡಲೇಬೇಕು. ಈ ಗ್ರಾಮದಲ್ಲಿ ಒಂದು ಸಂಘದ ಒಂದು ಕಟ್ಟಡವನ್ನ, ಸ್ವಂತ ಕಟ್ಟಡವನ್ನ ನಾವು ರೈತರಿಗೆ ಒಂದು ಕೊಡಬೇಕು ಅನ್ನೋ ಉದ್ದೇಶದಿಂದ ಅದಕ್ಕೆ ನಮ್ಮ ಕಮಿಟಿಯವರು ಕೂಡ ನಾವು ಅದಕ್ಕೆ ಬೆಂಬಲವಾಗಿ ಕೊಟ್ಟು ಸಹಕರಿಸಿ ನಮ್ಮ ರೈತರ ಒಂದು ಶ್ರಮ ಮತ್ತು ಅವರ ಸಹಕಾರದಿಂದ ಇವತ್ತು ಒಳ್ಳೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನ ಈ ವ್ಯಾಪ್ತಿಯಲ್ಲಿ ಕುರುಬೂರು ಗ್ರಾಮಕ್ಕೆ ಸೇರಿದ ಪಂಚಾಯತಿ, ಇದು ಕುರುಬೂರು ಸೊಸೈಟಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ತಾವೆಲ್ಲರೂ ಕೂಡ ಅದಕ್ಕೆ ಸಹಕರಿಸಿದ್ರೆ ತಮ್ಮೆಲ್ಲರೂ ಕೂಡ ನಾನು ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅಲ್ಲದೆ ಇವತ್ತು ಕೆಲವು ಸಮಸ್ಯೆಗಳನ್ನ ನಮ್ಮ ರೈತರು ಕೇಳಿದ್ದಾರೆ. ಅದು ಕೇಳಬೇಕಾದ ವಿಷಯ, ಕೇಳೋದ್ರಲ್ಲಿ ಸಂಶಯ ಇಲ್ಲ, ತೊಂದರೆ ಇಲ್ಲ. ಆದ್ರೆ ಪರಿಸ್ಥಿತಿ 2 ವರ್ಷಗಳಿಂದ ಇಲ್ಲಿ ನಮ್ಮ ಬಾಡಿ ಇಲ್ಲ, DCC ಬ್ಯಾಂಕಲ್ಲಿ ಕಮಿಟಿ ಇಲ್ಲ. ಅದು ಅಧಿಕಾರಿಗಳಿದ್ದಾರೆ. ಅಧಿಕಾರಿಗಳ ಹತ್ರ ಯಾವುದೇ ಡಾಕ್ಯುಮೆಂಟು, ಯಾವುದೇ ಲೋನ್ ಅಪ್ಲಿಕೇಶನ್ ರಿನ್ಯೂವಲ್ ಇರ್ಬೋದು, ಹೊಸ ಮಂಜೂರಾತಿ ಇರ್ಬೋದು, ಯಾವುದಾದ್ರೂ ಕೂಡ ಈಗ ಮಂಜೂರಾತಿ ಆಗ್ತಾ ಇಲ್ಲ. ಬ್ಯಾಂಕಲ್ಲಿ ಸಮಸ್ಯೆ ಇದೆ, DCC ಬ್ಯಾಂಕಲ್ಲಿ ಸಮಸ್ಯೆ ಇದೆ, ಚಿಂತಾಮಣಿ ಬ್ಯಾಂಕಲ್ಲಿ ಸಮಸ್ಯೆ ಇದೆ. ನಮ್ಮಿಂದ ಎಲ್ಲ ರೆಕಾರ್ಡು ಶ್ರೀನಿವಾಸ ಗೌಡ್ರು ಹೇಳಿದ್ರು, ಯಾವುದೇ ರೆಕಾರ್ಡ್ ನಮ್ಮ ಹತ್ರ ಪೆಂಡಿಂಗ್ ಇಲ್ಲ, ಪಕ್ಷಾತೀತವಾಗಿ ನಾವು ಕಳ್ಸಿಕೊಟ್ಟಿದೀವಿ.
ಆದ್ರಿಂದ ತೊಂದರೆ ಆಗಿದೆ. ಆದ್ರಿಂದ ರಿನಿವಲ್ ಆಗ್ಲಿ ಸ್ಯಾಂಕ್ಷನ್ ಆಗ್ಲಿ ಆಗ್ಲಿಲ್ಲ. ಆದ್ರಿಂದ ಜನರಿಗೆ ನಾವು ಸ್ಪಂದಿಸಕ್ ಆಗ್ತಾ ಇಲ್ಲ. 2 ವರ್ಷದಿಂದ ಸರ್ಕಾರ ಬದಲಾವಣೆ ಆದಾಗ ಈ ತೊಂದರೆ ಆಗಿದೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಮ್ ಕೈಯಲ್ಲಿ ಆಗ್ತಾ ಇಲ್ಲ. ನಾವು ಕೆಲಸ ನಾವು ಮಾಡಿದೀವಿ, ನಮ್ ಕಮಿಟಿ ಜವಾಬ್ದಾರಿ ನಾವು ಮಾಡಿದೀವಿ, ನಮ್ಮ ಸೊಸೈಟಿ CEO ನಮ್ ಕೆಲಸ ನಾವು ಮಾಡಿದ್ದಾರೆ, ಆದ್ರೆ ಆಗ್ತಾ ಇಲ್ಲ. ಅದೊಂದು ಕೊಡ್ಬೇಕು. ಗೊಬ್ಬರದ ಹೇಳಿದ್ರು, ಗೊಬ್ಬರ ರೈತರು ಕೊಡ್ಬೇಕಾಗಿ ಬಹಳ ನಮಗೂ ಇದೆ, ಎಲ್ರಿಗೂ ಇದೆ, ಕಾಳಜಿ ಇದೆ. ರೈತರು ಗೊಬ್ಬರ ಕೊಡ್ಬೇಕು, ಆಮೇಲೆ ಮೆಡಿಸಿನ್ ಔಷಧಿ ಕೊಡ್ಬೇಕು ಬೆಳೆಗೆ ಇದೆ, ಆದ್ರೆ ಆಗ್ತಾ ಇಲ್ಲ. ಗೊಬ್ಬರ ಏನಾಗಿದೆ, ಸರ್ಕಾರ ಪ್ರೈವೇಟ್ ಅಂಗಡಿಗಳವ್ರಿಗೆ ಅವರಿಗೆ ಕಾನೂನಿಲ್ಲ, ಅವ್ರು ಯಾವ ರೀತಿ ಆದ್ರೂ ಮಾರ್ಬೋದು, ಯಾವ ರೀತಿ ಆದ್ರೂ ನಡ್ಕೋಬಹುದು. ನಮ್ಗೆ ಹಂಗಿಲ್ಲ. ನಾವು 1 ರೂಪಾಯಿ 80 ಪೈಸೆ ಲಾಭ, 262 ರೂಪಾಯಿ ಯೂರಿಯಾ ಕೊಟ್ರೆ 263 ರೂಪಾಯಿ ನಾವು ಮಾರ್ಬೇಕು, ಲಾಭ ಇಲ್ಲ. ಅನ್ಲೋಡ್ ಮಾಡಬೇಕು, ಲೋಡ್ ಮಾಡಬೇಕು, ಅನ್ಲೋಡ್ ಮಾಡಬೇಕು, ಲಾಭ ನೀಡಬೇಕು, ಅಲ್ಲಿರೋವರೆಗೆ ಖರ್ಚುನು ಬರಬೇಕು, ಬಾಡಿಗೆನೂ ಬರಬೇಕು. ಆಗಲ್ಲ. ಆಗದೆ ಇದ್ರು ಚಿಂತೆ ಎಲ್ಲ ಕೊಡೋಣ ಅಂತ ತೀರ್ಮಾನ ಮಾಡಿ ಹೋದ್ ಸಾರಿ ಕೊಟ್ಟಿವಿ. ಬೇರೆ ಗೊಬ್ಬರ ಅದಕ್ಕೆ ತಗೋಬೇಕು. ಬೇರೆ ಗೊಬ್ಬರ ತಗೊಳ್ದೇ ಇದ್ರೆ ಗೊಬ್ಬರ ಕಂಪನಿಯವ್ರು ಕೊಡೋದಿಲ್ಲ. ಬೇರೆ ಗೊಬ್ಬರ ತಗೊಂಡ್ರೆ ಇಲ್ಲಿ ರೈತ ತಗೊಳ್ಳೋದಿಲ್ಲ, ಬೇರೆ ಗೊಬ್ಬರ ತಗೊಂಡ್ರೆ ಬೇರೆ ರೈತ ತಗೊಳ್ಳೋದಿಲ್ಲ. ಇದು ಸಮಸ್ಯೆ ಆಗಿದೆ ನಮಗೆ, ಅದರಿಂದ ತೊಂದರೆ ಆಗಿದೆ, ಲಾಸ್ ಆಗಿದೆ. ಆದ್ರಿಂದ ರೈತರು ಕೊಡ್ಬೇಕಂದ್ರೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಇದೊಂದು ವಾಸ್ತವಾಂಶ ಇದೆ. ಯಾಕಂದ್ರೆ ಪ್ರೈವೇಟ್ ಅಂಗಡಿಗಳವರು 200 ರೂಪಾಯಿ ತಗೊಂತಾರೆ, 300 ರೂಪಾಯಿ ತಗೊಂತಾರೆ, 500 ರೂಪಾಯಿ 450 ರೂಪಾಯಿ ನಾವು ಮಾರಂಗಿಲ್ಲ, ನಾವು ಬಿಲ್ ಕೊಡ್ಬೇಕು. ಆದ್ರೆ ಬಿಲ್ ಕೊಡದೇ ಇದ್ರು ಕೂಡ ನಮಗೆ ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ಇದು ಮಾಡ್ತಾರೆ. ಈಗ PA ಆಗಿರ್ಬೇಕು, ಟ್ರೈನಿಂಗ್ ಆಫೀಸರ್ ಆಗಿರ್ಬೇಕು, ಅದು ಬೇರೆ. ಅದ್ರ ಜೊತೆಗೆ ನಾವು ನಮ್ಮ ಮನಸ್ಸ ಇಷ್ಟಾನುಸಾರ ಗೊಬ್ಬರ ಮಾರಂಗಿಲ್ಲ. ನಮ್ಮ ಸೊಸೈಟಿ ಜವಾಬ್ದಾರಿ ಇದೆ, ಮತ್ತೆ ಪ್ರೈವೇಟ್ ಅಂಗಡಿ ಜವಾಬ್ದಾರಿ ಇದೆ. ಅದರಿಂದ ತೊಂದರೆ ಆಗಿದೆ, ಲೋನ್ಗಳ ಬಗ್ಗೆ ತೊಂದರೆ ಆಗಿದೆ. ಮತ್ತೆ ಒಳ್ಳೆ ನಮ್ಮ ರೈತರಿಗೆ.